Good morning, Mohitha real ಎಸ್ಟೇಟ್ಗೆ ಸ್ವಾಗತ. ನೋಡಿ, ಇಲ್ಲೇನು ಕಾಣ್ತಿದೆ ನಕಾಸೆ ರಸ್ತೆ. ಅಲ್ಲಿ ಕಾಣಿಸ್ತಿಲ್ಲ 50 ಮೀಟ್ರ್ ಅಷ್ಟೇ ಡಾಂಬರ್ ರಸ್ತೆ. ನಿಮಗೆ ಮಳವಳ್ಳಿಯಿಂದ ಒಂದು 9ರಿಂದ 10 ಕಿಲೋಮೀಟ್ರ್ ಆಗ್ಬೋದು. 2 ಎಕರೆ 35 ಕುಂಟೆ. ಇದು ಕಾರ್ನರು, ಮತ್ತೆ ರೋಡ್ ಹಂಗೆ ಹೋಗುತ್ತೆ. ಇಲ್ಲಿಂದ 50-100 ಮೀಟ್ರ್ ಮಾತ್ರ ಡಾಂಬರ್ ರಸ್ತೆ. ಕಾರ್ನರ್ ಪ್ರಾಪರ್ಟಿ ಅಲ್ಲಿ ಹೋಗುತ್ತೆ ಒತ್ತಲಿ ಜಮೀನು. ಅದೇನೋ ಒಂದು ಮನೆ ಕಾಣಿಸುತ್ತೆ, ಆ ಮನೆವರೆಗೂ. 2 ಎಕರೆ 35 ಕುಂಟೆ, ಸಿಂಗಲ್ RTC, ಪ್ಯೂರ್ ರೆಡ್ soil. ಕೆಂಪು ಅಂದರೆ ಸೂಪರ್ ಕೆಂಪು ಮಣ್ಣು. ಒಳ್ಳೆ ಸೂಪರ್ ಆಗೈತೆ. ವಾಟರ್ ಸೋರ್ಸಲ್ಲಿ ನಿಯರ್ ಬೈ ವಿಲೇಜ್ ಇದೆ. ಅದು ಕಾಣಿಸ್ತಿದೆ ವಿಲೇಜು ನಿಯರು. ಒಂದು ಅರ್ಧ ಕಿಲೋಮೀಟ್ರಲ್ಲಿ ವಿಲೇಜ್ ಇದೆ. ನೋಡಿಬಿಟ್ಟು ಡಾಂಬರ್ ರೋಡು, ಪ್ಯೂರ್ ರೆಡ್ ಸಾಯಿಲು, ಕೆಂಪು ಮಣ್ಣು. ಅದು ಕಾಣಿಸ್ತಿಲ್ಲ ಮನೆವರೆಗೂ ಬರುತ್ತೆ. 2 ಎಕರೆ 35 ಕುಂಟೆ, ಡೈರೆಕ್ಟ್ ರಿಜಿಸ್ಟರ್ ಇದೆ. ಅದು ತಂಟೆ ತಕರಾರಿಲ್ಲ. ಸೂಪರ್ ಆಗೈತೆ ಜಾಗ ಮಾತ್ರ, ರೆಡ್ ಸಾಯಿಲು. ಮಳವಳ್ಳಿಯಿಂದ 12 ಕಿಲೋಮೀಟ್ರು, ಬೆಂಗಳೂರಿಂದ 112. ಕೆಂಪು ಮಣ್ಣು ನೋಡಿ, ಸಾಯಿಲ್ ಮಾತ್ರ ಕುಂಕುಮ ಇದ್ದಂಗಿದೆ. ಕಾರ್ನರ್ ಪ್ರಾಪರ್ಟಿ, is to ಮತ್ತು ನಾರ್ತ್ ಕಾರ್ನರ್ ಬರುತ್ತೆ. ಈ ಕಡೆ ಈಸ್ಟ್ ಬರುತ್ತೆ, ಪೂರ್ವ ಮತ್ತು ಉತ್ತರಕ್ಕೆ ಬರುತ್ತೆ. ಸೂಪರ್ ಆಗಿದೆ ಜಾಗ ಮಾತ್ರ, ರೆಡ್ ಸಾಯಿಲು. ಒಳ್ಳೆ ವಾಸ್ತು ಕರೆಕ್ಟಾಗಿದೆ ಇದು. ಆ ಕಡೆ ಹೈಟಲ್ಲಿ ಕುಬೇರ ಮೂಲೆ ಇದೆ, ಈ ಕಡೆ ಡೌನಲ್ಲಿ ಈಶಾನ್ಯ ಮೂಲೆ ಇದೆ. ವಾಸ್ತು 100% ವಾಸ್ತು ಇರೋಂಥ ಜಮೀನಿದು. ಸೂಪರ್ ಆಗೈತೆ ಜಮೀನು ನೋಡಿ. ಅದೇ ಕಾಣಿಸ್ತದೆ ಕುಬೇರ ಮೂಲೆ, ಈ ಕಡೆ ಈಶಾನ್ಯ ಮೂಲೆ ಡೌನ್ ಇದೆ. ಸೂಪರ್ ಆಗೈತೆ ಜಾಗ, ರೆಡ್ ಸಾಯಿಲು.